ನಮಸ್ಕಾರ ವೀಕ್ಷಕರೇ, thank you for watching my video. ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ knowledge ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೌದು, knowledge ಅನ್ನೋದು ಎಷ್ಟು ಪವರ್ಫುಲ್ ಆಗಿದೆ, ಹಾಗೆ ಈ knowledge ನ ಯಾವ ಟೈಮ್ನಲ್ಲಿ ಕಲಿಬೇಕು, ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಹೌದು, ಒಂದು ಕಾಲೇಜ್ ಲೈಫ್ ಆದ್ಮೇಲೆ ಅಥವಾ ಸ್ಕೂಲ್ ಲೈಫ್ ಆದ್ಮೇಲೆ ನಾವೆಲ್ಲ ಓದೋದನ್ನ ಅಷ್ಟು ಇಂಪಾರ್ಟೆನ್ಸ್ ಅಂತ ಅನ್ಕೊಳ್ಳೋದಿಲ್ಲ, ಬರೆಯೋದನ್ನ ಇಂಪಾರ್ಟೆಂಟ್ ಅಂತ ಅನ್ಕೊಳ್ಳೋದಿಲ್ಲ. ನಾವು ನಮ್ಮ ಕೆಲಸಗಳಲ್ಲಿ ಅಥವಾ ನಮ್ಮ ಬೇರೆ ಬೇರೆ ವಿಷಯಗಳಲ್ಲಿ ತೊಡಗ್ಬಿಟ್ಟಿರ್ತೀವಿ, ನಮ್ಮ ಪರ್ಸನಲ್ ಲೈಫ್ ನಲ್ಲಿ ತೊಡಗ್ಬಿಟ್ಟಿರ್ತೀವಿ. ಆದ್ರೆ ನಮ್ಮ knowledge ನ ಎಷ್ಟು ಇಂಪಾರ್ಟೆಂಟ್ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ಅದನ್ನ ಇಂಪ್ರೂವ್ ಮಾಡೋದು. ಯಾಕೆಂದ್ರೆ ಇದು ಪ್ರೋಗ್ರೆಸ್ ಕನೆಕ್ಟ್ ಆಗಿದೆ. ಪ್ರೋಗ್ರೆಸ್ ಅಂದ್ರೆ ನೀವು ಮುಂದೆ ಹೋಗ್ಬೇಕು ಲೈಫ್ ನಲ್ಲಿ, ಇನ್ನ ಮೇಲಕ್ಕೆ ಎತ್ತರಕ್ಕೆ ರೀಚ್ ಆಗ್ಬೇಕು, ನಿಮ್ಮ ಅಚೀವ್ಮೆಂಟ್ಸ್ ನ, ನೀವು ಗೋಲ್ಸ್ ನ ರೀಚ್ ಮಾಡಬೇಕು ಅಂದ್ರೆ knowledge ಅನ್ನೋದು ಬಹಳ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ. ಆದ್ರೆ ಇದನ್ನ ನಾವು ನಿಜವಾಗ್ಲೂ ಮಾಡ್ತಾ ಇದೀವಾ ಅನ್ನೋದು ಇಂಪಾರ್ಟೆಂಟ್. Knowledge ಅಂದ್ರೆ ನೀವೇನೋ ಒಂದು ಕೋರ್ಸ್ ಮಾಡೋದೇ ಆಗಿರ್ಬೋದು, ಅಥವಾ ಯಾವ್ದೋ ಒಂದು ಸ್ಕಿಲ್ ಡೆವಲಪ್ಮೆಂಟ್, ಯಾವ್ದೇ ಆದ್ರೂ ನಿಮ್ಗೆ ಹಾಬೀಸ್ ಇರ್ಬೋದು, ಅದನ್ನ ಡೆವಲಪ್ ಮಾಡ್ತಾ ಇದ್ದೀರಾ, ಆನ್ ಡೈಲಿ ಬೇಸಿಸ್ ನೀವು ಮಾಡ್ತಾ ಇದ್ದೀರಾ, ಇದೆಲ್ಲ ನಿಮ್ಮನ್ನ ನೀವೇ ಕೇಳ್ಕೋಬೇಕಾಗತ್ತೆ. ಯಾಕೆಂದ್ರೆ ಎಷ್ಟು ಜನ ಹೇಳ್ತಾರೆ, ಮದ್ವೆ ಆಗೋಯ್ತು ಇನ್ನೇನು, ಅಥವಾ ಕೆಲಸ ಸಿಕ್ಕಾಯ್ತು ಇನ್ನೇನು, ಕೆಲಸ ಆದ್ಮೇಲೆ ಇನ್ನೇನಿರುತ್ತೆ ಓದೋದು, ಅಥವಾ ಇನ್ನೇನೋ ಸಿಕ್ಕಿದ್ಮೇಲೆ ಅಷ್ಟೇ ಸಾಕು ನನ್ಗೆ, ಇನ್ನೇನೋ ನಾನು ಓದೋಕ್ ಹೋಗೋದಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ಸುಮ್ನಾಗ್ಬಿಟ್ಟಿರ್ತಾರೆ. ಆದ್ರೆ ನೀವು ಆದಷ್ಟು ಅಪ್ಡೇಟ್ ಆಗೋದು ಮುಖ್ಯ ಆಗುತ್ತೆ. ಯಾಕಂದ್ರೆ ಜಗತ್ತು ದಿನ ದಿನಾನೂ ಬದಲಾಗ್ತಾ ಇದೆ. ಜಗತ್ತು ನಿಮ್ಮಿಂದ ದಿನ ದಿನಕ್ಕೂ ಬೇರೆ ಹೊಸದನ್ನ ಕೇಳ್ತಾ ಇರುತ್ತೆ. ಆ ಹೊಸದನ್ನ ನೀವು ಕೊಡ್ಬೇಕು ಆ ಜನಗಳಿಗೆ ಅಂದ್ರೆ ನೀವು ಖಂಡಿತ ಅಪ್ಡೇಟ್ ಆಗ್ಬೇಕಾಗತ್ತೆ, ನಿಮ್ಮ ಜ್ಞಾನವನ್ನ ಇಂಪ್ರೂವ್ ಮಾಡ್ತಾ ಇರ್ಬೇಕಾಗತ್ತೆ ಆನ್ ಎ ಡೈಲಿ ಬೇಸಿಸ್. ಇದು ಒಂದು ಬುಕ್ ಮುಖಾಂತರ ಆಗಿರ್ಬೋದು, ಅಥವಾ ಒಂದು ಚಿಕ್ಕ ಕೋರ್ಸ್ ಕಲಿಯೋದು, ಅಥವಾ ಯಾವುದೋ ಒಂದು ಕ್ಲಾಸಸ್ಗೆ ಅಟೆಂಡ್ ಮಾಡೋದು, ಅಥವಾ ಮೋಟಿವೇಶನಲ್ ಸ್ಪೀಕರ್ಸ್ ಬಗ್ಗೆ ಮಾತ್ ಕೇಳೋದು ಮಾತನ್ನ, ಇದೆಲ್ಲ ಕೌಂಟ್ ಆಗುತ್ತೆ. ಯಾಕಂದ್ರೆ ದಿನಾನು ನಾವೊಂದು ಕಲಿಯೋದಿರುತ್ತೆ, ಆ ಕಲಿಯೋಕೆಯಿಂದ ನಾವು ಇಂಪ್ರೂವ್ ಆಗ್ತಾ ಇರ್ತೀವಿ. ಪರ್ಸನಲಿ ನಮ್ಗೆ ಗೊತ್ತಿಲ್ದಂಗೆ ನಮ್ Confidence ಕೂಡ ಇಂಪ್ರೂವ್ ಆಗ್ತಾ ಇರುತ್ತೆ. Actually the key for confidence ಅಂದ್ರೆ ನಮ್ಮ knowledge, ನಮ್ಮ ಜ್ಞಾನ. ಇದು ನೀವು ಕಾಲೇಜ್ಗೆ ಹೋಗಿ ಕಲಿಬೇಕು ಅಥವಾ ಸ್ಕೂಲ್ಗೆ ಹೋಗಿ ಕಲಿಬೇಕು ಅಥವಾ ದುಡ್ಡು ಕೊಟ್ಟೆ ಕಲಿಬೇಕು ಅನ್ನೋದೆಲ್ಲ ಬಹಳ ಬಹಳ ಸುಳ್ಳು ಅಂತಾನೆ ನಾನು ಹೇಳ್ತೀನಿ. ನೀವು ಜ್ಞಾನವನ್ನ ಎಲ್ಲಿದ್ರೂ ಕಲಿಬಹುದು, ಯಾವ ಯಾವ ರೀತಿಯಿಂದಾನೂ ಕಲಿಬಹುದು. ಒಂದು ನ್ಯೂಸ್ ಪೇಪರ್ ಓದೋ ಹ್ಯಾಬಿಟ್ ಇಂದಾನು ನೀವು knowledge ನ ಗೇನ್ ಮಾಡ್ಬೋದು, ನಿಮ್ಮ ಜ್ಞಾನವನ್ನು ಗೇನ್ ಮಾಡ್ಬೋದು. ಅಥವಾ ನೀವು ಟಿವಿನ ನೋಡೋದು ಒಳ್ಳೇದೇ, ಆದ್ರೆ ಯಾವ ರೀತಿಯ ಪ್ರೋಗ್ರಾಮ್ಸ್ ನ ನೋಡ್ತಾ ಇದ್ದೀರಾ ಅನ್ನೋದಲ್ಲಿ ಮ್ಯಾಟರ್ ಆಗುತ್ತೆ. ನೀವು ಎಂಟರ್ಟೈನ್ಮೆಂಟ್ ಸ್ಟಫ್ ನೋಡ್ತಾ ಇದ್ದೀರಾ, ಓಕೆ, ಅರ್ಥ ಆಗುತ್ತೆ. ಆದ್ರೆ ಯಾವಾಗ್ಲೂ ಎಂಟರ್ಟೈನಿಂಗ್ ಸ್ಟಫ್ ನ ನೋಡಿದ್ರೆ ನೀವು ಒಂದು ಖಾಲಿಯ ಡಬ್ಬ ಆಗ್ಬಿಡ್ತೀರಾ. ನಿಮ್ಮ ಬ್ರೈನ್ಗೆ ಎಕ್ಸಸೈಸ್ ಬೇಕಾಗುತ್ತೆ. ಆ ಬ್ರೈನ್ ಬ್ರೀತ್ ಮಾಡ್ಬೇಕು, ಆ ಬ್ರೈನ್ಗೆ ಎಕ್ಸಸೈಸ್ ಬೇಕು ಅಂದ್ರೆ knowledge, ಜ್ಞಾನ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೀವು ಡೈಲಿ ಬೇಸಿಸ್ ಯಾವುದೇ ವಿಷಯ ಆಗಿರ್ಬೋದು, ಚಿಕ್ಕ ವಿಷಯ ಆಗಿರ್ಬೋದು, ಅಥವಾ ಒಂದು ಆರ್ಟಿಕಲ್ ಓದ್ತಾ ಇದ್ದೀರಾ ಆನ್ಲೈನ್, ನೀವು ಮೊಬೈಲ್ ಎಲ್ಲರ ಜೊತೆನೂ ಇರುತ್ತೆ, ಆ ಮೊಬೈಲ್ ನ ಯಾವುದಕ್ಕೆ ಬಳಸ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾವುದೋ ಒಂದು ಸೈನ್ಸ್ ಬಗ್ಗೆ ಏನೋ ಒಂದು ಜ್ಞಾನ ಅರ್ಥ ಮಾಡ್ಕೊಳ್ಳೋದು, ಅಥವಾ ಹೊಸದಾಗಿ ಏನ್ ಕಂಡುಹಿಡಿದಿದ್ದಾರೆ, ಅಥವಾ ಬೇರೆ ಯಾವ ರೀತಿಯಾದ ಸ್ಕಿಲ್ಸ್ ಅಥವಾ ಕೋರ್ಸಸ್ ಇದೆ, ಈಗ ಏನ್ ಕೇಳ್ತಾ ಇದಾರೆ ಜನ, ಏನಕ್ಕೆ ಜಾಸ್ತಿ ಸ್ಕೋಪ್ ಇದೆ, ಇಂಥದ್ದೆಲ್ಲ ತಿಳ್ಕೊಂಡು ನೀವು ಆ ಒಂದು ಕೋರ್ಸ್ಗೆ ಜಾಯಿನ್ ಆಗೋದು ಒಂದು ಜ್ಞಾನ ನನ್ನ ಪ್ರಕಾರ. ನೀವು ಸಾಕು ನನಗೆ ಇನ್ನ ಏನು ಬೇಡ ಅಂದ್ರೆ ನಿಮ್ ಲೈಫ್ ನಲ್ಲಿ ನೀವು ಪ್ರೋಗ್ರೆಸ್ ಆಗೋದಿಲ್ಲ. ಆಮೇಲೆ ಬೇರೆಯವ್ರನ್ನ ದೂರೋದು, ನಾನು ಅವರಿಂದ ಹೀಗಾದೆ, ನಾನು ಇವರಿಂದ ಹೀಗಾದೆ, ನನ್ನ ಲೈಫೇ ಹಾಳಾಗೋಯ್ತು, ನಾನು ಓದ್ಲೇ ಇಲ್ಲ, ನಾನು 10th ಓದಿದೀನಿ, 11th ಮಾತ್ರ ಮಾಡಿದೀನಿ, ಡಿಗ್ರಿ ಮಾತ್ರ ಮಾಡಿದೀನಿ, ನನ್ಗಿನ್ನ ತುಂಬಾ ಆಸೆ ಇತ್ತು ಓದಕ್ಕೆ. ನನ್ನ ಪ್ರಕಾರ ನನ್ನನ್ನ ಕೇಳಿದ್ರೆ ನಾನು ಅಷ್ಟು ಕೋರ್ಸಸ್ ಮಾಡ್ಲಿಲ್ಲ, ಆದ್ರೆ ನಾನು ಡೈಲಿ ಬೇಸಿಸ್ ಯಾವ್ದಾದ್ರೂ ಒಂದು knowledge ನ ಗೇನ್ ಮಾಡೋದೇ ನನ್ನ ಗುರಿಯಾಗಿದೆ. ಅದು ನಿಮ್ಮ ಗುರಿ ಆಗಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಒಂದಲ್ಲ ಒಂದು ದಿನ ನೀವ್ ಯಾವ್ಯಾವ ಜ್ಞಾನನ ನೀವು ಪಡೆದಿದ್ದೀರಾ, ಅದೆಲ್ಲಕ್ಕೂ ನೀವು ಒಂದು ಫಲಿತಾಂಶನ ಪಡೆದೇ ಪಡಿತೀರಾ. ನಿಮ್ಮ ಡೈಲಿ ಲೈಫ್ ನಲ್ಲಿ ಜ್ಞಾನ ಅಂದ್ರೆ knowledge ನ ಯಾವುದೋ ಒಂದ್ ರೀತಿ ಪಡೆಯೋದು ಬಹಳ ಮುಖ್ಯ ಆಗುತ್ತೆ. ಇದಿಲ್ಲ ಅಂದ್ರೆ ನಿಮ್ಮ ಬ್ರೈನ್ ಇದೆಯಲ್ಲ ರಸ್ಟ್ ಹಿಡಿದು ಬಿಡುತ್ತೆ. ಬ್ರೈನ್ ಆಕ್ಟಿವ್ ಆಗಿಲ್ಲ ಅಂದ್ರೆ ನೆಗೆಟಿವಿಟಿಗೆ ದೂಡ್ತಾ ಹೋಗುತ್ತೆ. ನೆಗೆಟಿವಿಟಿಗೆ ದೂಡ್ದಾಗ ಹಾಗೆ ಕಾನ್ಫಿಡೆನ್ಸ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಹೀಗೆ ಎಲ್ಲ ಕನೆಕ್ಟೆಡ್ ಆಗಿದೆ. ನನ್ನ ಕಾನ್ಫಿಡೆನ್ಸ್ ಬಗ್ಗೆ ಕೇಳ್ತಾನೆ ಇರ್ತಾರೆ, ಆದ್ರೆ ಕಾನ್ಫಿಡೆನ್ಸ್ ಬರೋದೇ ಜ್ಞಾನದಿಂದ ಅಂತ. ಅದು ಫಸ್ಟ್ ಸ್ಟೆಪ್ ಅಂತ ನಾನು ಹೇಳ್ತೀನಿ. ನೀವು ಜ್ಞಾನ ಬೆಳೆಸ್ತಾ ಹೋಗ್ತಾ ಇದ್ರೆ ಅಥವಾ ನಿಮ್ಗೆ knowledge ಬಗ್ಗೆ ಏನಾದ್ರೂ ಕಲಿಬೇಕು ಅಥವಾ ಏನಾದ್ರು ಮಾಡ್ಬೇಕು ಅನ್ನೋ ಒಂದು ಉತ್ಸಾಹ ಮನಸ್ಸಲ್ಲಿದ್ದು ನೀವು ಅದನ್ನ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಕಾನ್ಫಿಡೆನ್ಸ್ ಆಟೋಮೆಟಿಕ್ ಆಗಿ ಬೆಳೆಯುತ್ತೆ. ಸೊ ಇದು ಕೀ ಫಾರ್ ಸಕ್ಸಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಜ್ಞಾನ ಇರ್ಲೇಬೇಕು ಎಲ್ಲರ ಲೈಫಲ್ಲೂ. ಯಾವುದೇ ವಿಷಯ ಆಗಿರ್ಲಿ, ಒಳ್ಳೇದನ್ನ ಕಲಿತಾ ಬನ್ನಿ, ಒಳ್ಳೇದನ್ನ ಬೇರೆಯವ್ರ ಹತ್ರ ಶೇರ್ ಮಾಡ್ತಾ ಬನ್ನಿ, ಒಳ್ಳೆ ವಿಷಯದ ಬಗ್ಗೆ ಜನರ ಹತ್ರ ಮಾತಾಡ್ತಾ ಇರಿ. ಇದೆಲ್ಲಾನು ನಿಮ್ಮ ಪ್ರೋಗ್ರೆಸ್ಗೆ ಒಂದಲ್ಲ ಒಂದ್ ರೀತಿಯಾಗಿ ಸ್ಟೆಪ್ಪಿಂಗ್ ಸ್ಟೋನ್ ಆಗುತ್ತೆ. ಒಂದು ದಿನ ನೀವು ದೊಡ್ಡ ಯಶಸ್ಸನ್ನ ಕಂಡೇ ಕಾಣ್ತೀರಾ. Anyhow, thanks for watching my video. ಜ್ಞಾನದ ಬಗ್ಗೆ ಈ ವಿಡಿಯೋ ಆಗಿತ್ತು. ಸೊ ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ನೀವೇನ್ ಈ ವಿಡಿಯೋ ನೋಡಾದ್ಮೇಲೆ ಮಾಡ್ತೀರಾ ಅಂತ ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಒಟ್ನಲ್ಲಿ ಒಳ್ಳೆಯ ಜ್ಞಾನ ನಿಮ್ಮ ಬ್ರೈನ್ಗೆ ಎಕ್ಸರ್ಸೈಸ್ ಆಗುತ್ತೆ, ಹಾಗೆ ನಿಮ್ ಬ್ರೈನ್ ಇಂಪ್ರೂವ್ ಆಗುತ್ತೆ, ಸ್ಮಾರ್ಟ್ ಆಗ್ತೀರಾ ನಿಮ್ ಲೈಫ್ನಲ್ಲಿ.